ಹಾಂ, ಒಳ್ಳೆ ಕಾಣ್ತಾ ಇದೆ. ಹಾಯ್ ಅನ್ನು, ಯೂಟ್ಯೂಬ್ದಾಗ ಬರ್ತದೆ ನಿನ್ನ ವಿಡಿಯೋ.
ಹಾಯ್.
ಹಾಂ.
ಯಾರು ವಿಡಿಯೋ ಮಾಡ್ತಾವನವ?
ಹಾಂ, ಯೂಟ್ಯೂಬ ಬರ್ತೀವಿ, ಯೂಟ್ಯೂಬ್ದಾಗ ನೀನು.
ನಮ್ಮ ಊರಿನ ಮಕ್ಕಳು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಯಾವನೋ ಒಬ್ಬ ತಿಕ್ಕಲು ಥರ ಆಡ್ತಾ ಇರೋದು, ಹೆಲ್ಮೆಟ್ಗೆ ಹಾಕೊಂಡು ಹೋಗ್ತಾ ಇರೋದು. ಸೊ ಇದು ನನ್ನ ಫಸ್ಟ್ motovlog video ಆಗಿರುತ್ತೆ ಈ ಚಾನಲಲ್ಲಿ. ಎಲ್ಲರಿಗೂ welcome back to ನನ್ನ YouTube channel guys, Mr Kannadiga, ನಿಮ್ಮ ಕನ್ನಡಿಗ. ತುಂಬ ದಿನದಿಂದ ಆಸೆ ಇತ್ತು ಗುರು, ಟ್ರೈ ಮಾಡಬೇಕು motovlog ಅಂತ, ಬಟ್ ಮಾಡೋಕ್ಕಾಗಿರಲಿಲ್ಲ because ನಾನು ದುಬೈಯಲ್ಲಿದ್ದೆ. ಇವಾಗ ವೆಕೇಷನ್ ಅಂತ 1 ಮಂತಿಗೆ ಇಂಡಿಯಾಗೆ ಬಂದಿದ್ದೀನಿ, ಇವಾಗ ಮನೆಯಲ್ಲೇ ಇದ್ದೀನಿ. ಸೊ ಈವ್ನಿಂಗ್ ವ್ಯೂ ಸಖತ್ತಾಗಿರೋದ್ರಿಂದ ಒಂದು ರೌಂಡ್ ಬೀಚ್ ಕಡೆ ಹೋಗಿ ಬರೋಣ ಅಂತ. ಆದರೂ ಬಟ್ ನಂಗೆ ಸ್ಟಿಲ್ ಇವಾಗ ಮೊಬೈಲ್ ಅಲ್ಲೇ ಮಾಡ್ತಾ ಇರೋದು, ಗೋಪುರ ಇಲ್ಲ, ಯಾವುದೂ ಇಲ್ಲ, ಮೊಬೈಲಲ್ಲೇ ಅಟ್ಯಾಚ್ ಮಾಡ್ಕೊಂಡು ಮಾಡ್ತಾ ಇರೋದು. ಬಂದ್ಯಾ ಬಾ. ನಾನು ಇವಾಗ ಕಲ್ತಿರೋ ಸ್ಕೂಲ್ ಹತ್ರ ಇದ್ದೀನಿ. 1ರಿಂದ 8 ಸ್ಟ್ಯಾಂಡರ್ಡ್ ತನಕ ನಾನು ಕಲ್ತಿರೋ ಸ್ಕೂಲ್ ಇದು, ಮುಂಡಳ್ಳಿ ನಂಬರ್ 1 ಅಂತ ಇದೇ ಸ್ಕೂಲು. ಸೊ ಇಲ್ಲಿಂದ ಇನ್ನೂ 2 to 3 minutes ಆಗ್ಬೋದು. ನನ್ನ ಮನೆಯಿಂದ ಅರೌಂಡ್ ಬೈಕಲ್ಲಿ ಹೋದರೆ 5 ಇಂದ 10 ಮಿನಿಟ್ಸ್ ಆಗುತ್ತೆ ಅನಿಸುತ್ತೆ ಅಪ್ರಾಕ್ಸಿಮೇಟ್ಲಿ. ಸೊ ನಾನಿವಾಗ motovlog ಮಾಡ್ತಾ ಇರೋದು, ಹೆಲ್ಮೆಟ್ ಕೂಡ ಸರಿಯಾಗಿಲ್ಲ, ಟ್ರೈ ಮಾಡೋಣ ಅಂತ. ಹೆಲ್ಮೆಟ್ಗೆ ನಾನು ಮೊದಲು 15+ ಇತ್ತು ನನ್ನ ಹತ್ರ, 15+ ಹಾಕೊಂಡು ಟ್ರೈ ಮಾಡಿದೆ, ತುಂಬ ಹೆವಿ ಅನಿಸ್ತಾ ಇತ್ತು ನಾನು ಹಾಕಿರೋ ಹೆಲ್ಮೆಟ್ಗೆ. ಸೊ ಅದಕ್ಕೆ 12ಇಂದ ಇವಾಗ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬಟ್ ಸ್ಟಿಲ್ 12 ಕೂಡ ತುಂಬ ಹೆವಿ ಅನಿಸ್ತಾ ಇದೆ ನನ್ನ ಹೆಲ್ಮೆಟ್ಗೆ. ಸೊ ನೋಡೋಣ, ಇವಾಗ ಇಲ್ಲಿ ಸ್ಟಾರ್ಟ್ ಆಗಿದೆ ಈ ಕಡೆಯಿಂದ, ಆ ಕಡೆ ಒಂದು ಸಣ್ಣ ಪ್ಲೇಸ್ ಕಾಣ್ತದೆ, ಇಲ್ಲೊಂದು ಕಾಣಿಸ್ತಾ ಇದೆ ರಿವರ್ ತಾನೆ, ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಡೈಲಿ ಇಲ್ಲಿಗೆ ಬರ್ತಾ ಇದ್ದೆ ಫಿಟ್ನೆಸ್ ವರ್ಕೌಟ್ ಮಾಡೋಕ್ಕೆ, ಜಿಮ್ಮಿಗೆ ಜಾಯ್ನ್ ಆಗಿರಲಿಲ್ಲ ಊರಲ್ಲಿ. ಸೊ ಬೀಚ್ ವರ್ಕೌಟೇ ಮಾಡ್ತಾ ಇದ್ದೆ, ಫಿಟ್ನೆಸ್ ಕಾರ್ಡಿಯೋ ಆಗಿರ್ಬೋದು, ಇಲ್ಲೇ ವರ್ಕೌಟ್ ಮಾಡ್ತಾ ಇದ್ದೆ. ದುಬೈಯಲ್ಲಿರಿ ಎಲ್ಲೇ ಇರಿ, ಫಿಟ್ನೆಸ್ is necessary Guru. So ಅದಕ್ಕೆ ನಾನು ಇಲ್ಲಿ ಮಾರ್ನಿಂಗ್ 6 to 7 AM ತನಕ ಬಂದುಬಿಟ್ಟು ವರ್ಕೌಟ್ ಮಾಡಿ ಹೋಗ್ತಾ ಇದ್ದೆ. ಸೊ ಇದು ನನ್ನ ಊರು ಮುಂಡಳ್ಳಿ. ನಾನು ಇವಾಗ ಹೋಗ್ತಾ ಇರೋ ಬೀಚ್ ಬಂದುಬಿಟ್ಟು ಮುಂಡಳ್ಳಿ ನಸ್ತರ್ ಬೀಚ್ ಅಂತ. ಇವಾಗ ಇಲ್ಲಿ ಹೋಗ್ತಾ ಇದ್ದೀನಿ. ವ್ಯೂ ಹೇಗಿದೆ ಅಂತ ನೋಡೋಣ. ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ ವ್ಯೂ ಹೆಂಗೆ ಬರ್ತಾ ಇದೆ ಅಂತ ಕ್ಯಾಮ್ರಾದಿಂದ. ಸೊ ಮೊಬೈಲಿಂದ ಹೆಂಗೆ ಬರ್ತಾ ಇದೆ ಅಂತ ಒಂಚೂರು ಐಡಿಯಾನೇ ಇಲ್ಲ. ಸೊ ನೋಡೋಣ, ಆಮೇಲೆ ಚೆಕ್ ಮಾಡಿಬಿಟ್ಟು ಎಡಿಟ್ ಮಾಡುವಾಗ ನೋಡೋಣ ಎಷ್ಟು ಬೈಕ್ ಪಾರ್ಟ್ಸ್ ಬರ್ತಾ ಇದೆಯೋ, ಮುಂದೆ ವ್ಯೂ ಹೆಂಗೆ ಬರ್ತಾ ಇದೆಯೋ. ಒಂದು ಟ್ರೈ ಮಾಡಿಲ್ಲ, ಸುಮ್ಮನೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಒಟ್ಟು ಮಾತಾಡ್ತಾ. ನೋಡೋಣ ವ್ಯೂಸ್ ಎಲ್ಲ ಹೆಂಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನೀವು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಸೊ ನನ್ನ ಕಾಂಟ್ಯಾಕ್ಟಲ್ಲಿ ಏನಿಲ್ಲ ಅಂತ ಹೇಳಿದ್ರು 900ಇಂದ 1000 ತನಕ ಜನ ಇದ್ದಾರೆ. ನಾನು ಹಾಕೋ ಸ್ಟೋರಿನ ಎಲ್ಲರೂ ನೋಡ್ತಾರೆ, ಬಟ್ ಸಬ್ಸ್ಕ್ರೈಬ್ ಯಾರೂ ಮಾಡಲ್ಲ, ಅದೇ ಬೇಜಾರು. ಒಬ್ಬೊಬ್ಬರು ಒಂದು ಸಬ್ಸ್ಕ್ರೈಬ್ ಲೈಕ್ ಕೊಟ್ಟರು ನನ್ನ ಚಾನಲ್ ಇವಾಗ 1000 ತನಕ ಸಬ್ಸ್ಕ್ರೈಬರ್ ಆಗ್ತಾಯಿದ್ರು. ಸೊ ಇವಾಗ ಖಾಲಿ 309 300 ಸಮಥಿಂಗ್ ಸಬ್ಸ್ಕ್ರೈಬರ್ ಇದ್ದಾರೆ ಅಷ್ಟೇ. ನಾನು typicalkannadiga ದೊಡ್ಡ ಫ್ಯಾನ್ ಗುರು, ಅವ್ನು ನೋಡ್ಬಿಟ್ಟು ನಾನು motovlog ಮಾಡಬೇಕಂತ ಇಷ್ಟ ಆಗಿದ್ದು ನನಗೆ. ಸೊ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಮಜಲೋನ್ ಮೋಟರ್ ಅಂತ, ಅವ್ನು ಕೂಡ ಮಾಡ್ತಾನೆ ಸೈಕಾಗಿ. ಅವ್ನ ಚಾನಲ್ ಲಿಂಕ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ಔಟ್ ಮಾಡ್ಕೊಳ್ಳಿ. ನಾನು ಅವನ ಹತ್ರನೇ ಐಡಿಯಾ ತೊಗೊಂಡಿರೋದು ಹೆಂಗೆ ಅಟ್ಯಾಚ್ ಮಾಡಬೇಕು ಎಲ್ಲ ಅಂತ. ಸೊ ಅವನೇ ಹೇಳಿದ್ದು ಈ ಥರ ಮಾಡು ಅಂತ. ಸೊ ನೋಡೋಣ, ಇವಾಗ ಇಲ್ಲಿ ಬೈಕ್ ಪಾರ್ಕ್ ಮಾಡ್ತೀನಿ, ವ್ಯೂ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ ನಮ್ಮದು ಬೈಕ್ದು.
ಇದೇ ವ್ಯೂ ಗುರು ನಮ್ಮದು ಪಲ್ಸರ್ 150 cc old bike ನಮ್ಮದು. ಇದೇ ವ್ಯೂ ಮುಂದ್ಗಡೆ ಕಾಣಿಸ್ತಿರುತ್ತೆ ಬೀಚ್, ಮುಂಡಳ್ಳಿ ನಸ್ತರ್ ಬೀಚ್. ನಾನು ಹೇಳ್ದಾಗಲೇ ಮೊದಲು 15+ ಹಾಕೊಂಡು ವ್ಲಾಗ್ ಮಾಡಿದ್ದೆ, ಒಂದ್ಸಲ ಟ್ರೈ ಮಾಡಿದೆ, ಆಗಿಲ್ಲೇ ಇಲ್ಲ. ಹೆಲ್ಮೆಟ್ ಕೆಳಗಡೆ ಇಳಿದು ಬಂತು, ಅದಕ್ಕೆ ಇವಾಗ 12 ಹಾಕೊಂಡು ಮಾಡ್ತಾ ಇರೋದು. ಸೊ ಸಾಕು ಅನ್ಸುತ್ತೆ, ನಾವು ಮನೆ ಕಡೆ ನಡೆಯೋಣ. ಸೊ ಹೆಂಗೆ ಬೈ ಅಂತ ಒಂದ್ಸಲ ಚೆಕ್ ಮಾಡ್ತೀನಿ, ಏನಾದರೂ ಎಡಿಟ್ ಮಾಡೋಕ್ಕಾದರೆ ಇಷ್ಟ ಆದರೆ ಮಾಡ್ತೀನಿ. ಸೊ ಮನೆ ಕಡೆ ಹೋಗೋಣ ಇವಾಗ. ಗುರು ಸ್ಕೂಟಿಯಲ್ಲಿ ನಾಲ್ಕು ನಾಲ್ಕು ಜನ ಹೋಗ್ತಾವ್ರೆ, ಬನ್ನಿ ಹೋಗೋಣ ನಾವು. ನಾನು motovlog ಮಾಡ್ತಾ ಇರೋದು, ಸೊ ಹೆಂಗಾಗಿದೆ ಅಂತ ನೋಡೋಣ. ನಂಗೆ ಆ್ಯಕ್ಚುಲಿ ದುಬೈಲಿ ಮಾಡ್ಬೇಕಂದ್ರೆ ಸಖತ್ತಾಗಿ ಸೈಕಾಗಿ ಅನಿಸುತ್ತೆ ಗುರು, ಬಟ್ ಏನು ಮಾಡೋದು, ನನ್ನ ಹತ್ರ ಲೈಸೆನ್ಸೇ ಇಲ್ಲ, ಮೇಯ್ನಾಗಿ ಬೈಕ್ ಕೂಡ ಇಲ್ಲ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸೊ ಮಾಡ್ಬೇಕಂತ ತುಂಬ ಆಸೆ ಇದೆ, ಮಾಡೇ ಮಾಡ್ತೀನಿ.
ಅಕ್ಕ, ನಾವು ನಿಮ್ಮ ಅಭಿಮಾನಿ ಅಕ್ಕ.
ಅಕ್ಕ ಅನ್ಬೇಡಪ್ಪ ನೀನು ಮೇಡಮ್ ಅನ್ನು. Call me madam, call me ma'am, madam.
So ಇದೇ ಬೀಚಿಗೆ ನಾನು ಬೆಳಿಗ್ಗೆ ವರ್ಕೌಟ್ ಬರ್ತಾ ಇರೋದು. ಆ್ಯಕ್ಚುಲಿ ನನ್ನ ಅಣ್ಣಂದು ಟೆರೆಸ್ ಜಿಮ್ ಅಂತ ಮಾಡಿದ್ದಾನೆ, ರೂಫಿ ಫಿಟ್ನೆಸ್ ಅಂತ ಇದೆ. ಅವ್ನ ಚಾನಲ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಅವ್ನ ಜಿಮ್ ಹತ್ರ ಹೋಗ್ಬಿಟ್ಟು ಅವನದು ಕೂಡ ಎಕ್ಸ್ಪ್ಲೋರ್ ಮಾಡಬೇಕು, ಅವ್ನ ಜಿಮ್ ಟೆರೆಸ್ ಜಿಮ್ನ ಅಂತ ಇದೆ. ಬಟ್ ಟೈಮೇ ಸಿಕ್ಕಲಿಲ್ಲ. ಬ್ಯಾಂಗ್ಳೂರು ಊರು ಬ್ಯಾಂಗ್ಳೂರು ಊರು ಅಂತ ತಿರುಗಾಡೋದ್ರಲ್ಲೇ ಮುಗ್ದೋಯ್ತು. ನೆಕ್ಸ್ಟ್ ಟೈಮ್ ಪಕ್ಕ ಟೈಮ್ ಸಿಕ್ಕಿದ್ರೆ ಮಾಡ್ತೀನಿ. ಅಷ್ಟರಲ್ಲಿ ನಾನು ದುಬೈಲಿ ಇರ್ತೀನಿ ಅನಿಸುತ್ತೆ. ದುಬೈಲಿ ಏನಾದರೂ ವೀಡಿಯೋ ಮಾಡೋಕ್ಕಾದರೆ ವ್ಲಾಗ್ ಮಾಡಿ ಹಾಕೋಣ. ನೆಕ್ಸ್ಟ್ ಟೈಮ್ ಊರಿಗೆ ಬಂದಾಗ ಅವ್ನ ವೀಡಿಯೋನ ಹಾಕೋಣ, ಮೀನ್ಸ್ ಅವ್ನ ಟೆರೆಸ್ ಜಿಮ್ನ ಎಕ್ಸ್ಪ್ಲೋರ್ ಮಾಡೋಣ. ಸೊ ನಾನು ಬೈಕ್ ಡ್ರೈವ್ ಮಾಡುವಾಗ ಯಾರ್ದು ಕಾಲ್ ಪಿಕ್ ಮಾಡಲ್ಲ, ಮದರ್ ಇಂಡಿಯಾ ಕಾಲ್ ಮಾಡೋದ್ರಿಂದ ನಿಲ್ಲಿಸಿದ್ದೀನಿ. ಸೊ ಯಾಕೆ ಕಾಲ್ ಮಾಡಿದಾರೆ ಅಂತ ಗೊತ್ತಿಲ್ಲ, ಅವ್ರಿಗೆ ಹೇಳಿಲ್ಲ ಎಲ್ಲಿ ಹೋಗ್ತೀನಿ ಅಂತ. ಚೆಕ್ ಮಾಡೋಣ.
ಹಲೋ.
ಮಗ.
ಹಾಮ.
ಅಯ್ಯೋ ಗಣ, ಪಾತ್ರ ತರಕ್ ಹೋಗ್ಬೇಕು, ಗಾಡಿ ಇಲ್ಲಾಗಿತ್ತಲ್ಲ ಬಾಗಿಲ್ ಬತ್ತೆ ಮಗ.
ಗಾಡಿ ತಕ ಪಾತ್ರ ಹೆಂಗೆ ತಕ ಬರುದು?
ಅಲ್ಲಿ ಸ್ಕೂಟ್ರ್ ಇಲ್ಲ ಆಗಿತ್ತಲ್ಲ ಮಗ.
ಹಾ.
ಬಾರ ಮಗ ಮನೆ ಬಾಗಿಲೆ.
ಬಂದೆ, ಇಲ್ಲ ಅವನು ಎಲ್ಲಿ ಬೀಚ್ ಹತ್ರ ಇದ್ದೆ, ಬಂದೆ.
ಹಾ, ಬಾ ಬಾ.
ಹಾ, ಸರಿ.
ಇವಾಗ ನೀನು ಗಾಡಿ ತಗೊಂಡ್ರೆ ಬಾಗಿಲ್ ಪಾತ್ರ ತಕೊಬರ.
Okay okay mother India.
ಹಾ, ಬಾ ಬಾ.
ಆ್ಯಕ್ಚುಲಿ ಅಮ್ಮ ಕಾಲ್ ಮಾಡಿದರು, ನಾಳೆ ಸಾಟರ್ಡೆ ತಾನೇ, ಸಾಟರ್ಡೆ ನಮ್ಮ ಕಡೆ ದೇವ್ರ ಕೆಲಸ ಸಾಟರ್ಡೆ ಮಾಡ್ತಾರೆ. ಸೊ ಅದಕ್ಕೆ ಎಲ್ಲ ಸಿದ್ಧ ಆಗ್ತಿದ್ದಾರೆ. ಸೊ ನಾನು ಮೇಯ್ನ್ ಬಂದಿರೋದೇ ಅದಕ್ಕೆ, because ನಾನು ಮನೆಯವ್ರ ಹತ್ರ ಹೇಳಿದ್ದೆ ಬರಲ್ಲ ಅಂತ. ಅಮ್ಮನಿಗೆ ಸರ್ಪ್ರೈಸ್ ಎಂಟ್ರಿ ಕೊಟ್ಟಿರೋದು ನಾನು. ಸರ್ಪ್ರೈಸ್ ಎಂಟ್ರಿ ದುಬೈಯಿಂದ ಇಂಡಿಯಾಗೆ ಬಂದಿರೋ ಸರ್ಪ್ರೈಸ್ ಎಂಟ್ರಿ ವೀಡಿಯೋ ಕೂಡ ಹಾಕಿದ್ದೀನಿ ಚಾನಲ್ನಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಡಿ ಚಾನಲ್ಗೆ ಯಾರಾದರೂ ನೀವಿದ್ರೆ, ಅದ್ರ ಲಿಂಕ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನಮ್ಮ ಮನೆ ಪಕ್ಕ ಇರೋ ಅಕ್ಕಂದಿರಿಗೆ ಯಾರಿಗೂ ಗೊತ್ತಿರಲಿಲ್ಲಾಗಿತ್ತು ನಾನು ಬಂದಿರೋದು. ಅವ್ರು ಕೂಡ ನನ್ನ 2 years ಆದಮೇಲೆ ನೋಡ್ತಾ ಇರೋದು, ಸರ್ಪ್ರೈಸ್ ಆಗಿದ್ದಾರೆ. ಅವ್ರಿಗೆ ಮಾತಾಡ್ಸೋಣ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.